ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಆಗಲೇ ನಿಮ್ಮ ತಮ್ಮನೇಲಿ ನೋಡಿದ್ದೀರಾ ನಮ್ಮ ಮುಂದಿನ ಪ್ರಯಾಣ. ಆಗಲೇ ನಿಮಗೆ ನಾನು ಸ್ಟೇಟಸಲ್ಲಿ ಹಾಕಿದ್ದೆ, ನಮ್ಮ ಮುಂದಿನ ಪ್ರಯಾಣ ಪ್ರಯಾಗ್ರಾಜ್ಗೆ, ಅದೇ ಮಹಾಕುಂಭಮೇಳಕ್ಕೆ. ನಾವು ಹೊರಟಂಥ, ನಾವು ಆ್ಯಕ್ಚುಲಿ ಟ್ರೈನಲ್ಲಿ ಹೋಗಬೇಕಾಗಿತ್ತು. ಕಾರಣಾಂತರದಿಂದ ಟಿಕೆಟ್ ಸಿಕ್ಕಲಿಲ್ಲ ನಮಗೆ. ಆದ್ದರಿಂದ ನಾವು ಈಗ ತೋರಿಸಿದಾಗ ಬಸ್ನಲ್ಲಿ ಹೊರಟ್ವಿ. ಮಹಾಕುಂಭಮೇಳ ಪ್ರತಿಯೊಬ್ಬರಿಗೂ ಗೊತ್ತಿರುವಂಥದ್ದೇ. ಸಾಕಷ್ಟು ರೀಲ್ಸ್ ನೋಡಿದ್ದೀರಾ, ಸಾಕಷ್ಟು ವೀಡಿಯೋಸ್ ನೋಡಿದ್ದೀರಾ. ಇದು ನಮ್ಮ ಪ್ರಯಾಣ ಹೇಗಿತ್ತು ಅನ್ನೋದು ಒಂದು ಚಿಕ್ಕವಾದಂಥ ವಿಡಿಯೋ ನಿಮ್ಮ ಮುಂದೆ. ಬಹಳ ಅದ್ಭುತವಾದಂಥ ಎಕ್ಸ್ಪೀರಿಯನ್ಸ್ ನಿಜವಾಗ್ಲೂ. ನಿಮಗೆ ಗೊತ್ತಿರೋ ಹಾಗೆ 4 ರೀತಿ ಕುಂಭಮೇಳ ನಡೆಯುತ್ತೆ. 4 ವರ್ಷಕ್ಕೊಮ್ಮೆ ನಡೆಯುತ್ತೆ. ಅದು ಒಂದು ಉಜ್ಜಯಿನಿಯಲ್ಲಿ ನಡೆಯುತ್ತೆ, ಒಂದು ಹರಿದ್ವಾರದಲ್ಲಿ ನಡೆಯುತ್ತೆ, ಮತ್ತು ಅರ್ಧ ಕುಂಭಮೇಳ ಅದು 6 ವರ್ಷಕ್ಕೊಮ್ಮೆ ನಡೆಯುತ್ತೆ. ಅದು ಪ್ರಯಾಗ್ರಾಜ್ ಹಾಗೂ ಹರಿದ್ವಾರದಲ್ಲಿ ನಡೆಯುತ್ತೆ. ಮತ್ತು ಪೂರ್ಣ ಕುಂಭಮೇಳ ಅದು ನಡೆಯೋದು ಪ್ರಯಾಗ್ರಾಜ್ ಇದೇ ಜಾಗದಲ್ಲಿ ನಡೆಯುತ್ತೆ. ಪ್ಲಸ್ ಈಗ ನಡೀತಾ ಇರೋದು ಮಹಾಕುಂಭಮೇಳ. ಇದು ನಡೀತಾ ಇರೋದು 144 ವರ್ಷಗಳ ನಂತರ. ಅದಕ್ಕೆ ಇಷ್ಟು ಜನ, ಇದಕ್ಕೆ ಶ್ರದ್ಧಾಳುಗಳು, ಭಕ್ತರು ಬಂದು ಇಲ್ಲಿ ಗಂಗೆ ಹಾಗೂ ಯಮುನೆ ಹಾಗೂ ಸರಸ್ವತಿಯ ಸಂಗಮದಲ್ಲಿ ಸ್ನಾನ ಮಾಡಿ ಪವಿತ್ರ ಆಗಬೇಕು ಅನ್ನೋದೊಂದೇ ಕಾರಣಕ್ಕೋಸ್ಕರ ಇಷ್ಟು ಕೋಟ್ಯಂತರ ಜನ ಸೇರಿದ್ದಾರೆ. ನಿಜವಾಗ್ಲೂ ಒಂದು ಬಹಳ ಒಂದು ಅತ್ಯುತ್ತಮವಾದಂಥ ಎಕ್ಸ್ಪೀರಿಯನ್ಸ್ ನಿಜವಾಗ್ಲೂ. ಅದನ್ನು ಎಕ್ಸ್ಪೀರಿಯನ್ಸ್ ಮಾಡಿದವ್ರಿಗೆ ಅದು ಎಕ್ಸ್ಪೀರಿಯನ್ಸ್ ನಿಜವಾಗ್ಲೂ ಅದು ಒಂದು ಆ ಫೀಲ್ ಗೊತ್ತಾಗೋದು. ನಾವು ಹೊರಟಾಗ ನಾವು ಬೆಳಗ್ಗೆ ಒಂದು 5 ಗಂಟೆ ತಲುಪಬೇಕಾಯಿತು. ಬಟ್ 5 ಗಂಟೆ ಲೇಟಾಗಿ ಹೋದ್ವಿ. ಆಲ್ಮೋಸ್ಟ್ ನಾವು ಹೋದಾಗ ತುಂಬ ಲೇಟಾಗಿ ಹೋಗಿತ್ತು. ಮಧ್ಯದಲ್ಲಿ ಸುಮಾರು 20 ಕಿಲೋಮೀಟರ್ ದೂರದ ಟ್ರಾಫಿಕ್ನಲ್ಲಿ ಸ್ಟ್ರಕ್ ಆದ್ವಿ. ನಾವು ಬೆಳಗ್ಗೆ ಹೋಗ್ತಾ ಇಲ್ಲಿ ವಿಜಯವಾಡದಲ್ಲಿ ತಿಂಡಿ ತಿನ್ಕೊಂಡು ಇದೇ ಬಸ್ಸಲ್ಲಿ ಒಂದು ಹೊರಟ್ವಿ. ನಾವು ಕನ್ನಡಿಗರು ಸುಮಾರು ಒಂದು 10-15 ಜನ ನಾವು ಇದೇ ಬಸ್ಸಲ್ಲಿ ಹೊರಟಿದ್ವಿ. ಯಾರು ಗೊತ್ತಿರಲಿಲ್ಲ, ಯಾರೂ ಪರಿಚಯ ಇರಲಿಲ್ಲ. ಆದರೂ ಸುಮಾರು ಎಲ್ಲ ಪರಿಚಯ ಆದರೂ ನಮಗೆ ಒಂಥರ ಫ್ಯಾಮಿಲಿ ಥರ ಆಗಿದ್ವಿ. ತುಂಬ ಚೆನ್ನಾಗಿತ್ತು. ಒಳ್ಳೊಳ್ಳೆಯ ಜನ ಸಿಕ್ಕಿದ್ರು ನಮಗೆ. ಅವ್ರ ಜೊತೆ ನಮ್ಮ ಪ್ರಯಾಣವನ್ನು ಪ್ರಾರಂಭಿಸಿ ಕೊನೆಯ ತನಕ, ನಾವು ವಾಪಸ್ ಬರೋ ತನಕ ಅವ್ರ ಜೊತೆಲೇ ಇದ್ದು ನಾವೆಲ್ಲ ಒಂದು ನಮ್ಮ ಪ್ರೀತಿಯನ್ನು ಹಂಚಿಕೊಂಡು ಚೆನ್ನಾಗಿತ್ತು. ಬೆಳಗ್ಗೆ ತಿಂಡಿ ವಿಜಯವಾಡದಲ್ಲಿ ತಿಂಡಿ ತುಂಬ ಓಕೆ ಆಗಿತ್ತು ನೋಡಿ. ಅಲ್ಲಿಯೇ ತಿಂಡಿ ನಮ್ಮ ಸೌತ್ ಇಂಡಿಯಾನೇ, ಬಟ್ ಅಲ್ಲಿ ಒಂಥರ ಡಿಫ್ರೆಂಟ್ ಆಗಿತ್ತು. ಒಂಥರ ಏನೋ ಪುಡಿ ಇಡ್ಲಿ ಇತ್ತು ಅಂತ ಕೊಟ್ಟರು, ಮಾತ್ರ ಒಂದು ಸೆಟ್ ದೋಸೆ ಅಂತ ಕೊಟ್ಟರು. ನಮ್ಮ ಕಡೆ ಸೌತ್, ನಮ್ಮ ಬ್ಯಾಂಗ್ಳೂರಲ್ಲಿ ಸೌತ್ ಸಿಗುವಂಥ ಸೆಟ್ ದೋಸೆ ಅಲ್ಲ ಇದು, ಬಟ್ ಡಿಫ್ರೆಂಟ್ ಆಗಿತ್ತು. ಬಟ್ ಓಕೆ, ಏನೋ ಆ ಟೈಮ್ಗೆ ನಮಗೇನೋ ಬೇರೆ ದಾರಿ ಇಲ್ಲ. ಅಲ್ಲಿಂದ ತಿನ್ಕೊಂಡು ಹೊರಟ್ವಿ. ಮಧ್ಯಾಹ್ನ ಒಂದು ಕಡೆ ಒಂದು ಡಾಬಾದಲ್ಲಿ ನಿಲ್ಲಿಸಿದ್ರು, ಅದು ಅಲ್ಲಿ ಒಂಚೂರು ತಿಂಡಿ ತಿಂತು. ಎಲ್ಲೂ ನಮಗೊಂಥರ ಅದೇ ನಮ್ಮ ಸೌತ್ ಅಂತ ಫುಡ್ ನಮಗೆಲ್ಲೂ ಹೊರಗಡೆ ಸಿಗೋದಿಲ್ಲ, ಅದಂತೂ ಗ್ಯಾರಂಟಿ. ಏನು ಸಿಗತ್ತೆ ಅದನ್ನು ಒಂಚೂರು ತಿಂದು ಮುಂದೆ ನಮ್ಮ ಪ್ರಯಾಣ ಶುರುವಾಯಿತು. ನಾ ಹೇಳ್ದಾಗೆ ಆಲ್ಮೋಸ್ಟು 20 ಕಿಲೋಮೀಟ್ರ್ ಮುಂಚೆ ನಮಗೆ ರೋಡ್ ಬ್ಲಾಕ್ ಆಗಿತ್ತು. ಆ ಬ್ಲಾಕ್ ಆಗಿದ್ದ ಕಾರಣದಿಂದ ನಾವು ಅಲ್ಲಿ ಸ್ಟಕ್ ಆಗಬೇಕಾಗಿತ್ತು. ಆದ್ದರಿಂದ ನಮ್ಮ ಬಸ್ ಏನಾಯಿತು, ಅವರು ವಾರಣಾಸಿಗೆ ಹೋಗಬೇಕಾಗಿತ್ತು. ವಾರಣಾಸಿ ಹೋಗೋ ಕಾರಣದಿಂದ ಬಸ್ಸನ್ನ 20 ಕಿಲೋಮೀಟ್ರ್ ಮುಂಚೆನೇ ಸ್ಟಾಪ್ ಮಾಡಿಬಿಟ್ರು. ಅಲ್ಲಿ ಸ್ಟಾಪ್ ಮಾಡಿ ಅದಕ್ಕೆ ಮುಂಚೆ ನಾವು ಅಲ್ಲಿ ಮಧ್ಯದಲ್ಲಿ ಹೀಗೆ ಏನೇನು ಸಿಗುತ್ತೆ ಅದೆಲ್ಲ ತಿನ್ಕೊಂಡು ಹೊರಟಿದ್ವಿ. ಅಲ್ಲಿ ಒಂದು ಕಡೆ ಪೋಹ ಅಂತ ಮಾಡ್ತಾಯಿದ್ರು, ಇನ್ನೊಂದು ಕಡೆ ಮಧ್ಯದಲ್ಲಿ ಇರುತ್ತಲ್ಲ, ನಾವು ಮಧ್ಯದಲ್ಲಿ ಆಗಾಗ ಬಸ್ ನಿಲ್ಲಿಸೋದು, ಏನಾದ್ರು ಹೋಗಬೇಕು ಎಲ್ಲರೂ, ಯಾಕಂದರೆ ನಾವು 2 ದಿನದಿಂದ ಬಸ್ಸಲ್ಲಿ ಸ್ನಾನ ಇಲ್ಲ. ನಾವು ನೈಟ್ ಹೊರಟಿದ್ದು, ಬೆಳಗ್ಗೆ ಒಂದು ದಿನ ಪೂರ್ತಿ ಸ್ನಾನ ಇಲ್ಲ. ಆದರೆ ನೆಕ್ಸ್ಟ್ ಡೇ ನಾವು ಮಧ್ಯಾಹ್ನ ಹೋದಾಗ ಹೋಗೋ ತನಕ ಎಲ್ಲೂ ಸ್ನಾನ ಇಲ್ಲ, ಏನಿಲ್ಲ. ಅಲ್ಲೇ ಎಲ್ಲೋ ಫ್ರೆಶ್ ಅಪ್ ಆಗೋದು, ಹಲ್ಲುಜ್ಜೋದು, ಇದು ಮಾಡಿ ಅಲ್ಲಿ ಸಿಗುವಂಥ ಪದಾರ್ಥಗಳನ್ನ ತಿಂದ್ಕೊಂಡು ನಂತರ ಇಲ್ಲೊಂದು ಪೋಹ ಅಂತ ಮಾಡಿದರು. ತುಂಬ ಕಾಸ್ಟ್ಲಿ ಅನಿಸ್ತು, ಬಟ್ ಆದರೂ ಚೆನ್ನಾಗಿತ್ತು ಒಂಥರ ಚಿಕ್ಕದಾಗಿ ಟೇಸ್ಟು ಎಲ್ಲ ಎಂಜಾಯ್ ಮಾಡಿದ್ವಿ. ಇದು ಜೊತೆ ಎಂಜಾಯ್ ಮಾಡಿದ್ವಿ. <clears throat> ಅದ ನಂತರ ಮತ್ತೆ ನಮ್ಮ ಪ್ರಯಾಣ ಬಸ್ನಲ್ಲಿ ಪ್ರಯಾಣ ಸ್ಟಾರ್ಟ್ ಆಯಿತು. ನಿಮಗೆ ತೋರಿಸ್ತೀನಿ ನೋಡಿ. ಇದೇ ನಾವು ಟ್ರಾಫಿಕ್ ಜಾಮ್ ಸ್ಟಕ್ ಆಗೋಕ್ಕೆ ಶುರುವಾಗಿದ್ದು ನಮಗೆ. ಆಲ್ಮೋಸ್ಟ್ ಒಂದು 20 ಕಿಲೋಮೀಟ್ರ್, ನಾನು ಹೇಳಿದಾಗ 20 ಕಿಲೋಮೀಟ್ರ್ ನಾವು ಒದ್ದಾಡಿದ್ವಿ. ಆ 20 ಕಿಲೋಮೀಟ್ರಲ್ಲಿ ನಿಂತಾಗ ಬಸ್ಸು ನಮ್ಮ ಬಿಟ್ಟು ಹೊರಟೋಯ್ತು. ಆ ನಂತರ ಪಾಪ ನಾವು ಅಲ್ಲೊಂದು ಒಬ್ಬರು ಓಪನ್ ಟ್ಯಾಂಕ್ ಚಿಕ್ಕದೊಂದು ಜೀಪ್ ಥರ ಇತ್ತು ಅವರು, ಗಾಡಿ ಸಿಕ್ತು ನಮಗೆ. ಟ್ಯಾಂಕರ್ ಇದು ಥರ ಏನದು ಓಪನ್ ಜೀಪು, ಬ್ಯಾಕ್ ಸೈಡ್ ಇದು ಏನಂತಾರೆ ಆ್ಯಪೆ ಅಂತಾರಲ್ಲ ಇಲ್ಲಿ ಅಂತಾರಲ್ಲ, ಆ ಥರ ಓಪನ್ ಆ್ಯಪೆ ಒಬ್ಬರು ಪಾಪ ಕೇಳಿಕೊಂಡು ಅವರು ಪ್ರಯಾಗ್ರಾಜ್ಗೆ ಹೊರಟಿದ್ರು. ನೋಡಿ, ನಾವು ಕಾಣಿಸ್ತಾ ಇದೆ ನಿಮ್ದು ಅದೇ ಇದೆ ನೋಡಿ, 20 ಕಿಲೋಮೀಟ್ರ್ ನಾವು ಜಾಮ್ ಆಗಿದ್ದ ಜಾಗ. ಇಲ್ಲಿಂದ ನಾವು ಇಳಿದು ಬಸ್ಸಲ್ಲಿ ಇಳಿದು ಆ ಕ್ಯಾಂಟ್ರ್ ಹತ್ತಿ ಆ ಕ್ಯಾಂಟ್ರ್ ಮೇಲೆ ಕೂತೆ ನಾವು ನಿಮ್ಗೆ ವಿಡಿಯೋ ತೋರಿಸ್ತಾ ಇರೋದು. ಅವನೇನು ಮಾಡಿದ್ರು ಪಾಪ ನಮ್ಗೆ ಪಾಪ ನಮ್ಮ ಹೆಲ್ಪ್ ಆಗಲಿ ಅಂತ ನಾವು ಹಳ್ಳಿ ಒಳಗಡೆ ಅವ್ರು ಬೇರೆ ರೂಟಲ್ಲಿ ನೋಡಿ ನಮ್ಮ ಬ್ಯಾಗ್ಸ್ ಎಲ್ಲ ಇದೆ. ನಾವು ಒಟ್ಟಿಗೆ ನಾವು ಹೇಳಿದ್ರೆ ನಾವು ಸುಮಾರು ಒಂದು 8-9 ಜನ ನಮ್ಮ ಫ್ಯಾಮಿಲಿ, ಅಂದರೆ ನಮ್ಮ ಸಿಕ್ಕದಂಥ ಒಂದು ಫ್ಯಾಮಿಲಿ ನಮಗೆ, ನಮ್ಮ ಫ್ಯಾಮಿಲಿ ಬಿಟ್ಟು ಅವ್ರ ಜೊತೆ ನಾವು ಹೊರಟ್ವಿ. ಹೊರಟು ಆಲ್ಮೋಸ್ಟ್ ನಿಯರ್ ಬೈ ಘಾಟ್ ಹತ್ರ ನಿಯರ್ ಬೈ ಹೊರಟ್ವಿ. ಯಾಕಂದರೆ ನಮ್ಗೆ ಅಲ್ಲಿಂದ ಮುಂದೆ ಬಿಡಲಿಲ್ಲ, ಪಾರ್ಕಿಂಗ್ ಏರಿಯಾ ಅಂತ ಮಾಡಿದರು. ಅಲ್ಲಿಂದ ಹೋಗ್ತಾ ನಾವು ನೋಡಿದಂಥ ಯೂನಿವರ್ಸಿಟಿಗಳು, ಬಕಿಂಗ್ ನೋಡಿ ಹಿಕಿನ್ ಬಾತಮ್ ಯೂನಿವರ್ಸಿಟಿ, ಇದೆಲ್ಲ ತೋರಿಸಿ ನೋಡ್ಕೋತಾ ಆ ದಾರಿಲಿ ಹೋಗ್ತಾ ಅಕ್ಕಪಕ್ಕ ಏನಿದೆ ನಾವು, ಯಾಕಂದರೆ ಫಸ್ಟ್ ಟೈಮ್ ಪ್ರಯಾಗ್ರಾಜ್ಗೆ UP ಹೋಗಿದ್ದು. ಅಲ್ಲಿನ ಒಂದು ವಾತಾವರಣ ನೋಡಿ, ಇದೇ ಲಾಸ್ಟು. ಅಲ್ಲಿ ಎಂಡಿದೆ ನೋಡಿ, ಬ್ರಿಡ್ಜ್ ಕಾಣಿಸ್ತಾ ಇದೆಯಲ್ಲ, ಆ ಬ್ರಿಡ್ಜೇ ಎಂಡು ನಮಗೆ ಪಾರ್ಕಿಂಗು. ಲೆಫ್ಟಲ್ಲಿ ಪಾರ್ಕಿಂಗ್ ಸಿಕ್ಕಿತ್ತು ನಮಗೆ. ಆ ಪಾರ್ಕಿಂಗಲ್ಲಿ ಪಾಪ ಅವರು ಬಿಟ್ಟು ಕೊಟ್ಟರು ನಮ್ಮನ್ನು. ಅಲ್ಲಿಂದ ಅವ್ರು ಪಾಪ ಬೇರೆ ಕಡೆ ಹೋಗಬೇಕಾಗಿತ್ತು. ನಮಗೋಸ್ಕರ ಪಾಪ ಅವರು ಆಲ್ಮೋಸ್ಟ್ 10 ಒಂದು ಹಳ್ಳಿಯಿಂದ ಎಲ್ಲ ಸುತ್ತಾಡಿಕೊಂಡು ಆ ಹಳ್ಳಿ ವಾತಾವರಣದಲ್ಲಿ ನೋಡ್ಕೊಂಡು ಬಂದು ಇಲ್ಲಿಂದ ಇಳಿದು ನಾವು ಇಲ್ಲಿಂದ ನಂತರ ನಾವು ವಾಕಿಂಗ್ ಶುರು ಮಾಡಿದ್ವಿ. ಇಲ್ಲಿಂದ ಆಲ್ಮೋಸ್ಟು ನಾವು ಹೋಗಿ ಅಲ್ಲೊಂದು ಚಿಕ್ಕದು ಅಲ್ಲಿ ಒಂದು ಆಟೋ ಹಿಡ್ಕೊಂಡು ಆಟೋ ಒಂದು ಘಾಟ್ ಹತ್ರ ಹೋದ್ವಿ, ನಿಯರ್ ಬೈ ಘಾಟ್. ಅಲ್ಲಿ ಅಷ್ಟೇ ಎಂಡು. ತಿರ್ಗಾ ಅಲ್ಲಿಂದ ಹೊರಗಡೆ ಆಟೋ ಬಿಡೋದಿಲ್ಲ, ತಿರ್ಗಾ ಅಲ್ಲಿ ಗಾಡಿಗಳನ್ನ ಬಿಡಲ್ಲ, ಅದು ಒಂದೊಂದು ಸೆಕ್ಟರ್ ಅಲ್ಲಿ ತನಕ ಬಿಡ್ತಾರಷ್ಟೇ. ತಿರ್ಗಾ ಅಲ್ಲಿಂದ ಇಳಿದು ನಾವು ಅಲ್ಲಿಂದ ನಡ್ಕೊಂಡು ಹೋಗೋ ಅಷ್ಟೊತ್ತಿಗೆ ಸಂಜೆ 5:30 5:45 ಹೋಗಿತ್ತು. ಅಲ್ಲಿ ನಮಗೆ ಏನಾಯಿತು ಪ್ರಾಬ್ಲಮ್ ಆಯಿತು ಅಂದರೆ 6 ಗಂಟೆಗೆ ಲಾಸ್ಟು ಸ್ನಾನ. ಬೆಳಗ್ಗೆ 6 ಗಂಟೆಯಿಂದ ಶುರು, 5:30 ಶುರು ಆದರೆ ಸಂಜೆ 6 ಗಂಟೆಗೆ ಸ್ನಾನ ನಿಲ್ಲಿಸಿಬಿಡ್ತಾರೆ ಅಂತ, ಬೋಟಿಂಗ್ ನಿಲ್ಲಿಸ್ಬಿಡ್ತಾರೆ. ನೀವು ಸಂಗಮದಲ್ಲಿ ಅಂದರೆ ಸಂಗಮಕ್ಕೆ ಹೋಗೋಕ್ಕಾಗಲ್ಲ, ಆದರೆ ನೀವು ಗಂಗಾ ನದಿ ದಡದಲ್ಲಿ ನೀವು ಬೇರೆ ಸಂಗೀತ ದಡದಲ್ಲಿ ನೀವು ಸ್ನಾನ ಮಾಡಬಹುದು. ಆದರೆ ನೀವು ಸಂಗಮಕ್ಕೆ ಹೋಗಬೇಕು ಅಂದರೆ ದೋಣಿಲಿ ಹೋಗಿ ನೀವು ಮಧ್ಯದಲ್ಲಿ ಸ್ನಾನ ಮಾಡಬೇಕು ಅಂದರೆ 6 ಗಂಟೆಗೆ ಲಾಸ್ಟು. ಆಮೇಲೆ ನೀರು ಬಿಡಿ, ಯಾಕಂದರೆ ಡೇಂಜರ್ ಅಂತ ಅಲ್ಲಿ ಅದನ್ನು ಸ್ಟಾಪ್ ಮಾಡಿದರು. ಹೀಗೆ ನಡ್ಕೊಂಡು ಹೋದ್ವಿ. ನಮಗೆ ರೂಮ್ಗಳು ನೈಟ್ ಆಲ್ಮೋಸ್ಟ್ 6 ಗಂಟೆ ಆಗೋದ್ರಿಂದ ತುಂಬ ಹೊಟ್ಟೆ ಹಸಿತಾಯಿತು. ಏನು ತಿನ್ನೋದು ಏನು ಬಿಡೋದು ಅಂತ ಗೊತ್ತಾಗಿಲ್ಲ. ತುಂಬ ತುಂಬ ಜನ ಇದ್ದರು. ಯಾಕಂದರೆ ನಾವು ಹೋದಾಗ ಶನಿವಾರ ಆದ ಕಾರಣದಿಂದ ತುಂಬ ಜನ, ವೀಕೆಂಡ್ ಆಗಿತ್ತು, ತುಂಬ ಜನ ಇದ್ದರು.
ಅಷ್ಟು ಜನ ಇತ್ತು. ನಾವು ಅಕ್ಕಪಕ್ಕ ಹೀಗೆ ನೋಡ್ಕೋತಾ ನಡ್ಕೊಳ್ತಾ ಮುಂದೆ ಹೋದ್ವಿ. ಆಮೇಲೆ ನಮ್ಮ ಜೊತೆ ಇದು ಬಂದಂತಹ ಒಬ್ಬರು ಕೊಲೀಗ್ಸು, ಇದು ಜೊತೆಲಿದ್ದಂಥ ಒಬ್ಬರು ಫ್ರೆಂಡ್ಸ್ಗಳೆಲ್ಲ ಪಾಪ ಶ್ರಮಪಟ್ಟು ಅಲ್ಲೆಲ್ಲ ವೆಯ್ಟ್ ಮಾಡಿ ಇಲ್ಲಿ ಪಾಪ ಹೋಗಿ ಅವರೇ ಹೋಗಿ ರೂಮ್ನ ಮಾಡಿ ಅಲ್ಲಿ ಮಲ್ಕೊಳ್ಳೋಕ್ಕೆ, ರಾತ್ರಿ ಮಲ್ಕೋಬೇಕಲ್ಲ, ಎಲ್ಲಿ ಮಲ್ಗೋದು ಒಂದು ಜಾಗ ಮಾಡಿದರು. ನಮಗೊಂದು ಒಳ್ಳೆ ಅತ್ಯುತ್ತಮವಾದಂಥ ಒಂದು ಚೆನ್ನಾಗಿರೋ ಜಾಗ ನೋಡಿದ್ರು. ಪಾಪ ತುಂಬ ಕಷ್ಟಪಟ್ಟಿದ್ದಾರೆ. ಕೌಶಲ್ ಅಂತ ಅವರ ಹೆಸರು. ಅವರು ಮತ್ತು ಅವರ ಇನ್ನೊಬ್ಬ ಮಧು ಅಂತ ಇದ್ದಾರೆ. ಅವರು ಮತ್ತು ಅವ್ರ ವೈಫ್ ಇಬ್ಬರು ಎಲ್ಲ ಸೇರಿ ನಮ್ಗೆ ಹೋಗಿ ಅವರು ರೂಮ್ ನೋಡಿ ಮಾಡಿದ್ರು ಅಂತ. ಇಲ್ಲಿ ಒಂದು ಸುಮಾರು ಒಂದು ಏನಿಲ್ಲ ಒಂದು 500-600 ಬೆಡ್ ಇತ್ತು. ಎಷ್ಟು ಅನುಕೂಲ ಮಾಡಿಕೊಟ್ಟಿದ್ದಾರೆ ನೋಡಿ. ಒಂದು ಬೆಡ್ಗೆ ನಿಮಗೆ ಒಂದು ದಿನಕ್ಕೆ 24 ತಾಸು ಮಾಡೋಕ್ಕೆ 100 ರೂಪಾಯಿ ಕೊಡಬೇಕು. ನಿಮ್ಗೆ ಹಿಂದೆ ನೋಡಿ ಇಲ್ಲೆಲ್ಲ ಮಲ್ಕೊಳ್ಳೋಕ್ಕೆ ಜಾಗ ಇರುತ್ತೆ. ನೀವು ಅಲ್ಲಿ ಚಾರ್ಜಿಂಗ್ ಪಾಯಿಂಟ್ಸ್ ಇತ್ತು, ಲೈಟ್ಸ್ ಇತ್ತು. ಅವರು ನಮಗೂ ಅಲ್ಲಿ ನೈಟ್ ಅಂತ ಸೊಳ್ಳೆಗೆ ಅಂತ ಒಂದು ಧೂಪ ಕೂಡ ಹಚ್ಚಿದ್ರು, ಅದೆಲ್ಲ ಮಾಡಿದರು. ಇದು ನೈಟ್ ವಿಷನ್ ನೋಡಿ ಹೆಂಗೆ ಕಾಣುತ್ತೆ ಅಂತ. ನೈಟು ನಿಮಗೆ ಹಗಲು ಎರಡು ಒಂದೇ ಥರ ಕಾಣುತ್ತೆ, ಅಲ್ಲಿ ಎರಡೂ ಒಂದೇ ಥರ ಕಾಣುತ್ತೆ ಹಾಗಿತ್ತು. ನೈಟ್ ನಾವು ಅಲ್ಲಿ ಮಲಗಿದ್ವಿ. ಅಲ್ಲಿ ಮಲಗಿದ್ದು ನೈಟು ಅಲ್ಲೇ ಒಂದು ಅಕ್ಕಪಕ್ಕ ಹೋಗಿ ಒಂಚೂರು ಅದು ಏನೋ ಸಿಗುತ್ತೆ ಅದನ್ನು ಊಟ ಮಾಡಿ ನಂತರ ನೈಟ್ ಮಲಗಿದ್ವಿ. ಬೆಳಗ್ಗೆ ಆಲ್ಮೋಸ್ಟ್ ಸುಮಾರು ಒಂದು 4 ಗಂಟೆಗೆ ಇದು ಎದ್ವಿ. ಎದ್ದು ಮತ್ತೆ ಹೊರಡೋಕ್ಕೆ ತಯಾರಿ ಮಾಡ್ಕೊಂಡು, ಇದು ನೋಡಿ ಬೆಳಗ್ಗೆ, ಇದು ನಾವು ನೆನ್ನೆ ಆಗಲೇ ನಿಮ್ಗೆ ನೈಟ್ ತೋರಿಸ್ತಾ ಇದ್ದೆ. ಈಗ ಇದು ನೋಡಿ, ಇದು ನಾವು ಬೆಳಗ್ಗೆ ಎದ್ದಾಗ ನೈಟ್ ಹೇಗಿತ್ತು ಬೆಳಗ್ಗೆನೂ ಹಾಗೆ ಕಾಣಿಸ್ತಾ ಇದೆ. ಅಲ್ಲಿ ನಿಮ್ಗೆ ವ್ಯತ್ಯಾಸನೇ ಕಾಣಿಸಲ್ಲ, ಯಾಕಂದರೆ ಲೈಟ್ 24 ಅವರ್ಸ್ ಅಕ್ಕಪಕ್ಕ ಓಡ್ತಾನೆ ಇತ್ತು. ನಾವು ಸೆಕ್ಟರ್ 24 ಉಳ್ಕೊಂಡಿದ್ವಿ. ಅಲ್ಲಿ ಒಂದು ಆಶ್ರಮ ಇತ್ತು, ಅಲ್ಲಿ ಆಶ್ರಮ ಥರ ಇತ್ತು. ಅಲ್ಲಿ ಅದೇ 100 ರೂಪಾಯಿ ಪರ್ ಹೆಡ್ ಒಂದು ಬೆಡ್ ಕೊಡ್ತಾರೆ, ಒಂದು ಹಾಸಿಗೆ ಅಂತ ಕೊಡ್ತಾರೆ. ಬೆಳಗ್ಗೆ ಎದ್ದು 4 ಗಂಟೆ ಎದ್ದು ನಾವು ನೋಡಿ ಎಂಥ ಬ್ಯೂಟಿಫುಲ್ ಆದಂಥ ಸೀನ್ರಿ. ಅಲ್ಲಿ ಹೋಗಿ ನಾವು ದೋಣಿ ಮಾತಾಡಿ ಸಂಗಮಕ್ಕೆ ಹೋಗೋಣ ಅಂತೆಲ್ಲ ನಿರ್ಧಾರ ಮಾಡಿ ಅಲ್ಲಿಂದ ಸಂಗಮಕ್ಕೆ ಹೊರಟ್ವಿ. ಮಾತಾಡಿಕೊಂಡು ತುಂಬ ಕಾಸ್ಟ್ಲಿ, ತುಂಬ ನೆಗೋಷಿಯೇಟ್ ಮಾಡಬೇಕು. ನಾವು ಎಲ್ಲರೂ ಅನ್ಕೋತೀವಿ ಎಷ್ಟು ಚಾರ್ಜ್ ಮಾಡ್ತಾರೆ, ನಿಮ್ಗೆ ಎಷ್ಟು ಮಾಡಿದ್ರು ನಮ್ಗೆ ಎಷ್ಟು ಮಾಡಿದ್ರು ಅಂತ. ಎಲ್ಲ ಪ್ರತಿಯೊಬ್ಬರಿಗೂ ಒಂದು ಡಿಫ್ರೆಂಟಾಗಿರುತ್ತೆ ನನ್ನ ಪ್ರಕಾರ. ಎಲ್ಲರೂ ಮಾತಾಡ್ಕೊಂಡಿರ್ತಾರಲ್ಲ ಅವರೆಲ್ಲ ಒಂದೇ ರೇಟು. ಎಲ್ಲರೂ ಕೇಳಿದ್ರು 1000 ರೂಪಾಯಿ ಪರ್ ಪರ್ಸನ್ ಅಂತ ಕೇಳ್ತಾರೆ. ನಾವು ಮಾತಾಡಿ ಅದನ್ನು 800 ರೂಪಾಯಿಗೆ ಮಾತಾಡ್ಕೊಂಡ್ವಿ. ನಾವು ಪರ್ ಹೆಡ್ 800 ರೂಪಾಯಿ ಅಂದ್ಕೊಂಡು ಆಲ್ಮೋಸ್ಟ್ ನಾವು 9 ಜನ ಇದ್ವಿ. ನಾವು 9 ಜನ ಹೊರಟ್ವಿ. ಒಂದು ನಿಜವಾಗ್ಲೂ ಹೇಳ್ತೀನಿ, ಒಂದು ವೆರಿ ವೆರಿ ಡಿವೈನ್ ಎಕ್ಸ್ಪೀರಿಯೆನ್ಸು ನಿಜವಾಗ್ಲೂ. ಆ ಹೊತ್ತಲ್ಲಿ ಒಂಥರ ಬ್ರಾಹ್ಮಿ ಮುಹೂರ್ತ, ಆ ಟೈಮಲ್ಲಿ ನಾವು ಹೊರಟ್ವಿ. ಸುಮಾರು ನಾವು ಹೊರಟಾಗ ಆವಾಗ 4:45 ಆಗಿತ್ತು. ನಾವು ಬೆಳಗ್ಗೆ ಇದು 4:45 4-5 ಗಂಟೆ ಟೈಮ್ ಇದು. ಆ ಟೈಮಲ್ಲಿ 4:45 ಟೈಮಲ್ಲಿ ಎಂಥ ಒಳ್ಳೆ ಬ್ಯೂಟಿಫುಲ್ ಎಕ್ಸ್ಪೀರಿಯನ್ಸ್ ಅಂದರೆ ನಿಜವಾಗ್ಲೂ ಹೇಳೋಕ್ಕಾಗಲ್ಲ. ನಾನು ಹೇಳಿದಾಗಲೇ ನಿಮಗೆ ಮೊದಲೇ ಹೇಳಿದೆ, one of the best experience ನಿಜವಾಗ್ಲೂ. ಇಲ್ಲಿ ಕುಂಭಮೇಳ ಯಾಕೆ ಇಷ್ಟು ಜನ ಸೇರ್ತಾರೆ, ಇದು ಏನಕ್ಕೆ ಯಾಕೆ ಇಷ್ಟು ಪ್ರಸಿದ್ಧಿ ಅಂತ ನನಗೆ ನಿಜವಾಗ್ಲೂ ನಮಗೆ, ಯಾಕಂದರೆ ಗೊತ್ತಿದೆ ನಿಮಗೆ, ಆ ಸಮುದ್ರ ಮಂಥನ ನಡೆದಾಗ, ಸಮುದ್ರ ಮಂಥನ ರಾಕ್ಷಸರು ಮತ್ತು ದೇವತೆಗಳು ನಡೆದಾಗ ಆ ಸಮುದ್ರ ಮಂಥನ ಆಗ್ಬೇಕಾದ್ರೆ ಅಮೃತ ಕೆಳಗಡೆ ಬೀಳುತ್ತೆ. ಅಮೃತ ಒಂದು 4 ತೊಟ್ಟು ಬಿದ್ದಾಗ ಒಂದು 4 ಜಾಗದಲ್ಲಿ ಬೀಳುತ್ತೆ. ಅದೇ ಈ ಒಂದು ಜಾಗ ಪ್ರಯಾಗರಾಜ. ಇಲ್ಲಿ ಬೀಳುತ್ತೆ, ಹರಿದ್ವಾರ, ನಾಸಿಕ್ ಮತ್ತು ಉಜ್ಜಯಿನಿಲಿ ಬೀಳುತ್ತೆ. ಅದಕ್ಕೆ ಕುಂಭಮೇಳ ನಡೆಯುತ್ತೆ. ಕುಂಭ ಅಂದರೆ ಏನು? ಕುಂಭದಲ್ಲೇ ತಾನೇ ನೀವು ಆ ಸಮುದ್ರ ಮಂಥನ ನಡೆದಿದ್ದು ಕುಂಭದಲ್ಲೇ. ಆ ಕುಂಭದಲ್ಲಿ ಅದು ಬಿದ್ದಂಥ ಅಮೃತ ಈ ಜಾಗದಲ್ಲಿ ಬಿದ್ದ ತಕ್ಷಣ ಜನ ಸೇರ್ತಾರೆ. ಮೇಳ ಅಂದರೆ ಏನು? ಜನ ಸೇರುವಂಥ ಒಂದು ಜಾಗ. ಅದಕ್ಕೆ ಅದನ್ನು ಕುಂಭಮೇಳ ಅಂತ ಒಂದು ಪ್ರಸಿದ್ಧಿ ಆದಂಥ ಅಂತ ಹೇಳ್ತಾರೆ.
ಗಂಗೆ, ಯಮುನೆ ಹಾಗೂ ಸರಸ್ವತಿ. ಗಂಗೆ ಯಮುನೆ ನೀವು ಕಾಣ್ಬೋದು, ಯಾಕಂದರೆ ಬೆಳಗ್ಗೆ ಹೊತ್ತು ನಮಗೆ ಗೊತ್ತಾಗಲ್ಲ ಎಲ್ಲಿ ಎರಡು ಸೇರುತ್ತೆ ಅಂತ. ಸ್ವಲ್ಪ ಟೈಮ್ ಆದಮೇಲೆ ನಿಮಗೆ ಸ್ವಲ್ಪ ಬೆಳಕು ಕಂಡಾಗ ನಿಮಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ, ಗಂಗೆ ಯಾವುದು ಯಮುನೆ ಯಾವುದು ಅನ್ನೋದು ಡಿಫ್ರೆನ್ಸ್. ನೋಡಿ, ಇವರೇ ನಮ್ಮ ಜೊತೆಲಿದ್ದಂಥ ಎಲ್ಲ ನಮ್ಮ ಫ್ರೆಂಡ್ಸ್ಗಳು, ವೆರಿ ಕೋಆಪ್ರೇಟಿವ್, ತುಂಬ ಖುಷಿ ಆಯಿತು ನಿಜವಾಗ್ಲೂ. ಯಾಕಂದ್ರೆ ಒಂದು ಗ್ರೂಪಲ್ಲಿದ್ದಾಗಿಂದ ಹೊರಗಡೆ ಹೋದಾಗ ನಾವು ಒಬ್ಬೊಬ್ಬರೇ ಇರೋದು ಬದಲಾಗಿ ಒಂದು ಗ್ರೂಪಲ್ಲಿದ್ದಾಗ ಅದು ಎಲ್ಲ ನಮ್ಮ ಕನ್ನಡದವರೇ, ಎಲ್ಲ ನಮ್ಮವರೇ, ಆದ್ದರಿಂದ ತುಂಬ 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 ಖುಷಿ ಆಯಿತು. ಬೆಳಗ್ಗೆ 4:30 5 ಗಂಟೆ ಟೈಮ್ ಇದು. ಒಂದು ಒಳ್ಳೆ ಎಕ್ಸ್ಪೀರಿಯೆನ್ಸು. ಗಂಗೆ ಕಾಣುತ್ತೆ, ತುಂಗ ಯಮುನೆ ಎರಡೂ ಕಾಣುತ್ತೆ. ಅದು ಬೆಳಕಿದ್ದಾಗ ಕಾಣುತ್ತೆ, ಗೊತ್ತಾಗುತ್ತೆ. ಇಷ್ಟೊತ್ತಲ್ಲಿ ನಮಗೆ ಅಷ್ಟು ಆ ಟೈಮಲ್ಲಿ ಬ್ಲ್ಯಾಕ್ ಇದ್ದರಿಂದ ಪಿಚ್ ಬ್ಲ್ಯಾಕ್ ಇತ್ತು, ಬರೀ ನಮ್ಗೆ ಬೆಳಕಿನಲ್ಲೇ ಹೋದಂಥದ್ದು. ನಿಜವಾಗ್ಲೂ ತುಂಬ ದೋಣಿ ದುಡ್ಡು ತೊಗೊಂಡ್ರು ನೀಟಾಗಿ ಕರ್ಕೊಂಡೋದ್ರು ನಮಗೊಂದು ಜಾಗಕ್ಕೆ, ಮಧ್ಯದಲ್ಲಿ ಸಂಗಮಕ್ಕೆ ಕರ್ಕೊಂಡೋದ್ರು. ಆ ಸಂಗಮದಲ್ಲಿ ಕರ್ಕೊಂಡೋಗಿ ನಾವಲ್ಲಿ ಆ ಒಂದು ಪವಿತ್ರವಾದಂಥ ಒಂದು ಸಂಗಮದಲ್ಲಿ ಸ್ನಾನ ಮಾಡಿದೆ. ಒಂದು ಒಳ್ಳೆ ಎಕ್ಸ್ಪೀರಿಯೆನ್ಸು ನಿಜವಾಗ್ಲೂ. ಆ ಟೈಮಲ್ಲಿ ನಮ್ಗೆ ಅನಿಸುತ್ತೆ, ನಾನು ಅಂದ್ಕೊಂಡೆ ಅಷ್ಟೊತ್ತಲ್ಲಿ ಭಾಳ ಚಳಿ ಇರುತ್ತೆ, ಹೇಗೆ ಸ್ನಾನ ಮಾಡೋದು ಹೇಗೆ ಏನಲ್ಲ ಅಂತ. ನಿಜವಾಗ್ಲೂ ನೀರಿಗೆ ಇಳಿದ ತಕ್ಷಣ ನಿಮ್ಗೆ ಅದೆಲ್ಲ ಏನೂ ಫೀಲ್ ಆಗಲ್ಲ ಅಂತ ಒಂದು ಆ ನೀರು ಹೇಳ್ದಲ್ಲ, ಆ ನೀರಲ್ಲಿ ಮುಳುಗಿ ಎದ್ದ ತಕ್ಷಣ ನಿಜವಾಗ್ಲೂ ಏನೋ ಡಿವೈನ್, ನಿಜವಾಗ್ಲೂ ಏನೋ ಜೀವನದಂಥ ಒಂದು ಏನೋ ಒಂದು ಸಾಧನೆ, ಏನೋ ಒಂಥರ ಖುಷಿ, ಏನೋ ಒಂಥರ ಸಮಾಧಾನ, ಮೈಯಲ್ಲಿದ್ದಂಥ ನೋವು, ಮನಸ್ಸಲ್ಲಿದ್ದಂಥ ಒಂದು ದುಗುಡ ಎಲ್ಲ ಒಂಥರ ಒಂದು ಕ್ಷಣಾರ್ಧದಲ್ಲಿ ಅದು ಹೋದಂಥ ಎಕ್ಸ್ಪೀರಿಯನ್ಸ್ ಆಯಿತು. ಭಾಳ ಬಹಳ ಖುಷಿ ಆಯಿತು ನಿಜವಾಗ್ಲೂ. ನಾವು ಬಂದು ಬದುಕಿದ್ದಕ್ಕೂ ನಾವು ಈ ನೂಲ ಇನ್ನು ಮುಂದೆ ಎಷ್ಟು ವರ್ಷಕ್ಕೆ ನಾವು ಬದುಕ್ತೀವಿ ಅಂತ ಗೊತ್ತಿಲ್ಲ. ನಿತ್ಯ ಕೂಡ ಹಾಗೆ ಎಂಜಾಯ್ ಮಾಡ್ತಾಯಿದ್ವು ನೋಡಿ ಖುಷಿಯಾಗಿ. ಫಸ್ಟ್ ಟೈಮ್ ನೀರಲ್ಲಿದ್ದಾಗ ತುಂಬ ಕೋಲ್ಡ್ ಅಂತ ಅಂದ್ಕೊಂಡು ಅವು ತುಂಬ ಫೀಲ್ ಮಾಡ್ತಾಯಿದ್ವು. ಆಮೇಲೆ ನಂತರ ಪ್ರಯತ್ನ ಪಟ್ಟು ನಂತರ ಅವು ನೀರಿನಲ್ಲಿ ಮುಳುಗಿದ್ದಾಯಿತು. ಅದು ನಿಜವಾಗ್ಲೂ ನಾವೆಲ್ಲರೂ ಒಟ್ಟಿಗೆ ಸಹ ಅಲ್ಲಿ ಈ ಎಕ್ಸ್ಪೀರಿಯೆನ್ಸ್ ಮಾಡಿದ್ವಿ. ನಂತರ ಗಂಗೆ ಪೂಜೆ ಮಾಡಿದ್ವಿ. ಆ ತಾಯಿಗೆ ಅದನ್ನೆಲ್ಲ ಅರ್ಪಣೆ ಮಾಡಿ, ಆ ಅಕ್ಷತೆ, ಹೂವು ಅಕ್ಷತೆ ಎಲ್ಲ ಹಾಕಿ ಆ ತಾಯಿಗೆ ಒಂದು ನಮಸ್ಕಾರ ಮಾಡಿ ಗಂಗೆ ಯಮುನೆಗೆ. ಯಾಕಂದರೆ ಗಂಗೆ ಯಮುನೆ ಎರಡೂ ಕಾಣುತ್ತೆ. ಸರಸ್ವತಿ ಅವು ಆಕೆ ಗುಪ್ತಗಾಮಿನಿ, ಕಾಣಿಸೋದಿಲ್ಲ, ಅದು ನೀರಿನ ಮಧ್ಯದಲ್ಲಿ ಹರಿತಾಳೆ. ಆ ಒಂದು ಕ್ಷಣದಲ್ಲಿ ಮಾಡಿಕೊಂಡು ನಾವು ಹೊರಗಡೆ ಬಂದ್ವಿ. ಅನ್ನೋ ನಿಜವಾಗ್ಲೂ ಅದೇ ನಾವು ಅದೇ ಮಾತಾಡ್ಕೋತಾ ಇದ್ವಿ, ನಿಜವಾಗ್ಲೂ ಎಂಥ ಒಳ್ಳೆ ಟೈಮ್ ಬಂದಿದ್ವಿ ನಾವು. ಯಾಕಂದರೆ ನಾವು ಬರೋ ಅಷ್ಟರಲ್ಲಿ ತುಂಬ ಜನ ಸೇರಿಬಿಟ್ಟಿದ್ರು ಜನ. ಯಾಕಂದರೆ ನಾವು ಅಲ್ಲಿ ಡ್ರೆಸ್ ಚೇಂಜ್ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ತುಂಬ ಜನ ಇದ್ದರಿಂದ ನಾವು ಅಲ್ಲಿ ಡ್ರೆಸ್ ಚೇಂಜ್ ಮಾಡಲಿಲ್ಲ. ನಾವು ತಿರ್ಗಾ ಅಲ್ಲಿ ಬಂದು ಔಟ್ಸೈಡ್ ಜಾಗದಲ್ಲಿ ಅಲ್ಲಿ ತುಂಬ ಟೆಂಟ್ಗಳು ಹಾಕಿದ್ದಾರೆ, ಅಲ್ಲಿ ತುಂಬ ಇದಿದೆ. ಆ ಜಾಗ ಡ್ರೆಸ್ ಚೇಂಜ್ ಮಾಡೋದಕ್ಕೆ ಹೆಂಗಸರಿಗಾಗಲಿ ಗಂಡಸರಿಗಾಗಲಿ ಚೇಂಜ್ ಮಾಡೋದಕ್ಕೆ ಜಾಗಗಳುಂಟು ಅಲ್ಲಿ. ಅಲ್ಲಿ ಒಂಥರ ಚಿಕ್ಕ ಚಿಕ್ಕದು ಒಂದು ಇದು ಮಾಡಿದ್ದಾರೆ, ಬಾಕ್ಸಸ್ ಮಾಡಿದ್ದಾರೆ. ನೀವು ಅಲ್ಲಿ ಹೋಗಿ ಅಲ್ಲಿ ನೀಟಾಗಿ ಡ್ರೆಸ್ ಚೇಂಜ್ ಮಾಡ್ಕೊ. ಆದರೂ ತುಂಬ ಜನ ತುಂಬ ಕೊಳೆ ಮಾಡಿಟ್ಟು ತುಂಬ ಹಾಳು ಮಾಡಿಟ್ಟಿರ್ತಾರೆ. ಯಾಕಂದರೆ ಅದನ್ನು ಕರೆಕ್ಟಾಗಿ ಉಪಯೋಗಿಸ್ಕೊಳ್ಳಲ್ಲ, ಅದೇ ಬೇಜಾರು. ಎಷ್ಟು ಅನುಕೂಲ ಮಾಡಿಕೊಟ್ರು ಜನ ಹಾಳು ಮಾಡೋಕ್ಕೆ ಕಾಯ್ತಾ ಇರ್ತಾರೆ. ನೋಡಿ, ಇದೇ ಥರ ಒಂದು ಬಾಕ್ಸ್ಗಳಿರುತ್ತೆ, ಅಲ್ಲಿ ಹೆಂಗಸರು ಜಾಗ ಹೋಗಿ ಚೇಂಜ್ ಮಾಡ್ಕೋಬೋದು, ಗಂಡಸರು ನಾವು ಆ ಕಡೆ ಅಕ್ಕಪಕ್ಕ ಇಲ್ಲಿ ಚೇಂಜ್ ಮಾಡ್ಕೋಬೋದು. ನಿಜವಾಗ್ಲೂ ಒಂದು ಕುಂಭಮೇಳ ಮಹಾ. ನಂತರ ನಾವು ಬಡೆ ಹನುಮಾನ್ ಟೆಂಪಲ್ ದೇವ್ರನ್ನ ನೋಡಿಕೊಂಡು ಅಲ್ಲಿ ತಂದೆಗೆ ಆಂಜನೇಯಗೆ ನಮಸ್ಕಾರ ಮಾಡಿ ಅದೊಂದೇ ನೋಡೋಕ್ಕಾಗಿದ್ದು ನಮ್ಮ ಕೈಲಿ. ನಂತರ ಅಲ್ಲಿಂದ ನಾವು ಕಾಶಿಗೆ ಹೊರಡಬೇಕಾಗಿತ್ತು, ತುಂಬ ಲೇಟಾಗಿ ಹೋಗಿತ್ತು. ಆ ಕಾರಣದಿಂದ ನಾವು ಕಾಶಿಗೆ ಹೊರಟ್ವಿ. ಸೊ ನಮ್ಗೆ ನೋಡೋಕ್ಕಾಗಿದ್ದು ಇದೊಂದೇ. ನಿಜವಾಗ್ಲೂ ಒನ್ ಆಫ್ the ನಮ್ಮದು ಅಂತ ಪುಣ್ಯವಂತರು ಅಂತ ಹೇಳೋಕ್ಕೆ ನಂಗೆ ತುಂಬ ಖುಷಿ ಆಗುತ್ತೆ. ಅಲ್ಲಿಂದ ನಾವು ಕಾಶಿಗೆ ಹೊರಟಿದ್ವಿ. ಈ ಒಂದು the best experience ನಿಜವಾಗ್ಲೂ. ಯಾರಿಗುಂಟೋ ಯಾರಿಗಿಲ್ಲ ಅಂತ ಗೊತ್ತಿಲ್ಲ, ಬಟ್ ನಾವು ಪುಣ್ಯವಂತರು. 144 ವರ್ಷ ನಂತರ ಒಂದು ಮಹಾಕುಂಭಮೇಳದಲ್ಲಿ ಸ್ನಾನ ಮಾಡುವ ಒಂದು ಉಪಯೋಗ, ಅದೊಂದು ನಮ್ಮ ಪುಣ್ಯ ಆಗಿತ್ತು ಅಂತ ಭಾವಿಸ್ತೀನಿ. ಹೋಪ್ ನಿಮ್ಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನೋಡಿ, ಎಂಜಾಯ್ ಮಾಡಿ. ಯಾರ್ಯಾರು ಹೋಗಿಲ್ಲ ಈ ಕುಂಭಮೇಳದಲ್ಲಿ ಜಾಗವನ್ನು ನೋಡಿದ್ದೀರಾ, ನೋಡಿ ಖುಷಿ ಪಡಿ, ಈ ವಿಡಿಯೋ ನೋಡಿ ಅಂತ ಆಸೆ ಪಟ್ಟು ಹೇಳ್ತಾ ನಾನು ಮತ್ತೊಮ್ಮೆ ನಮ್ಮ ಕಾಶಿ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂತ ನಿಮ್ಮ ಮತ್ತೊಂದು ವಿಡಿಯೋದಲ್ಲಿ ನಾನು ಸಿಗ್ತೀವಿ. ಅಲ್ಲಿವರೆಗೂ ಟೇಕ್ ಕೇರ್. ದೇವರು ಒಳ್ಳೇದು ಮಾಡಲಿ. ಇವತ್ತು ಮಹಾಶಿವರಾತ್ರಿ, ಎಲ್ಲರಿಗೂ ಆ ಶಿವ ಒಳ್ಳೇದು ಮಾಡಲಿ. ಹರ ಹರ ಮಹಾದೇವ ಅಂತ ಹೇಳ್ತಾ ಈ ಒಂದು ವಂಡರ್ಫುಲ್ ಕುಂಭಮೇಳದ ಒಂದು ಎಕ್ಸ್ಪೀರಿಯನ್ಸ್ನ ನಿಮ್ಮ ಮುಂದೆ ಹಂಚ್ಕೊಂಡಿದ್ದಕ್ಕೆ ತುಂಬ ಖುಷಿ ಆಗ್ತಾ ಇದೆ. ವಿಡಿಯೋ ನೋಡಿ, ಎಂಜಾಯ್ ಮಾಡಿ, ಲೈಕ್ ಮಾಡಿ, ದಯವಿಟ್ಟು ಕಮೆಂಟ್ ಮಾಡಿ ಹಾಗೂ ಇದನ್ನು ಶೇರ್ ಮಾಡಿ, ಪೂರ್ತಿ ವಿಡಿಯೋ ನೋಡಿ ಅಂತ ನಮ್ಮ ಹೇಳ್ತಾ ನಾನು ಮತ್ತೊಮ್ಮೆ ನಿಮ್ಗೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ದೇವರು ಒಳ್ಳೇದು ಮಾಡಲಿ.